ಏಟಿಗೆ ಎದಿರೇಟು, ಸೇರಿಗೆ ಸವ್ವಾಸೇರು. ಮೊನ್ನೆಯಷ್ಟೇ Rahul Gandhi ಸಂಸತ್ನಲ್ಲಿ ಅಬ್ಬರಿಸಿದ್ರು. ಇದಕ್ಕೆ ಕೌಂಟರ್ ಎಂಬಂತೆ ನಿನ್ನೆ ಪ್ರಧಾನಿ ಮೋದಿ ಆರ್ಭಟಿಸಿದ್ದಾರೆ. ಮಾತು ಮಾತಿನಲ್ಲೂ ಕಾಂಗ್ರೆಸ್ ಆಡಳಿತದ ಅವಧಿಯನ್ನು ಉಲ್ಲೇಖಿಸಿ ಕೈಪಡೆಯನ್ನ ಇನ್ನಿಲ್ಲದಂತೆ ಕಾಡಿದ್ದಾರೆ.
Lok Sabha ಯಲ್ಲಿ ಮೋದಿ ವರ್ಸಸ್ Rahul Gandhi ಕದನ. Rahul Gandhi ಆರೋಪಕ್ಕೆ ನಮೋ ಕೌಂಟರ್. ವಿಪಕ್ಷ ನಾಯಕ Rahul Gandhi ಮೊನ್ನೆಯಷ್ಟೇ Lok Sabha ಯಲ್ಲಿ ಅಬ್ಬರಿಸಿದ್ರು. ಶಿವ, ಏಸು, ಗುರುನಾನಕ್ ಫೋಟೋ ಪ್ರದರ್ಶಿಸಿ ಹಿಂದುತ್ವದ ಹೆಸರಿನಲ್ಲಿ ಬಿಜೆಪಿ ಹಿಂಸೆಯಲ್ಲಿ ತೊಡಗಿದೆ. ನರೇಂದ್ರ ಮೋದಿ, RSS ಮಾತ್ರವೇ ಇಡೀ ಹಿಂದೂ ಅಲ್ಲ ಅಂತ ಗುಡುಗಿದ್ರು. Rahul Gandhi ಮಾತಿಗೆ ನಿನ್ನೆ ಪ್ರಧಾನಿ ಮೋದಿ ಸಂಸತ್ನಲ್ಲಿ ಕೌಂಟರ್ ಕೊಟ್ಟಿದ್ದಾರೆ. ಶೋಲೆ ಡೈಲಾಗ್ ಹೇಳಿ ರಾಹುಲ್ ಕಾಲೆಳೆದ ಪ್ರಧಾನಿ. ಪ್ರಧಾನಿ ಮೋದಿ ಅವರು ಶೋಲೆ ಡೈಲಾಗ್ ಹೇಳಿ Rahul Gandhi ಕಾಲೆಳೆದಿದ್ದಾರೆ. 13 ರಾಜ್ಯಗಳಲ್ಲಿ 0 ಸ್ಥಾನಗಳನ್ನ ಪಡೆದಿದ್ದೇವೆ, ಆದ್ರೂ ನಾನು ಹೀರೋ ಅಂತ
ಪ್ರಭಾಕರ್ ಹುಳಿಯಾರ್ ಕೇವಲ 10 ಗುಂಟೆಯಲ್ಲಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕೊಚ್ಚಿಕೊಳ್ತಿದ್ದಾರೆ ಅಂತ ಲೇವಡಿ ಮಾಡಿದ್ರು.
ये बयानबाजी ने शोले फिल्म को भी पीछे छोड़ दिया है। आप सबको शोले फिल्म की वो मौसी जी याद होगी। तीसरी बार तो हारे हैं, मॉरल विक्ट्री तो है ना। 13 राज्यों में 0 सीटें आई हैं। अरे मौसी, 13 राज्यों में 0 सीटें आई हैं, पर हीरो तो है ना।
ಮೊನ್ನೆ ರಾಹುಲ್ ಆಡಿದ್ದ ಮಾತಿಗೆ ಪ್ರಧಾನಿ ಪರೋಕ್ಷವಾಗಿ ತಿರುಗೇಟು ಕೊಟ್ರು. ಶಾಲೆಯಿಂದ ಬಂದ ಬಾಲಕನೊಬ್ಬ ತನ್ನ ತಾಯಿಗೆ ದೂರು ಹೇಳುವ ಕಥೆಯೊಂದನ್ನ ಹೇಳಿದ್ರು. ಕತೆ ಹೇಳಿದ ಬಳಿಕ ಮೊನ್ನೆ ಕೂಡ ಸಂಸತ್ನಲ್ಲಿ ಬಾಲಕನ ಬುದ್ಧಿ ಪ್ರದರ್ಶನವಾಯಿತು ಅಂತ ಹೇಳಿದ್ದಾರೆ.
कल सदन में यही बचकाना हरकत देखी है। कल यहां बालक बुद्धि का विलाप चल रहा था। मुझे मारा गया, मुझे इसने मारा, मुझे उसने मारा, मुझे यहां मारा, मुझे वहां मारा, ये चल रहा था।
ಮೋದಿ ವಾಗ್ಬಾಣ ಇಷ್ಟಕ್ಕೆ ನಿಲ್ಲಿಲ್ಲ. ಕಾಂಗ್ರೆಸ್ 99 ಸೀಟು ಗೆದ್ದಿರೋ ಬಗ್ಗೆಯೂ ಲೇವಡಿ ಮಾಡಿದ್ರು. ಬಾಲಕನೊಬ್ಬ 99 ಅಂಕ ಪಡೆದು ಸಂಭ್ರಮ ಪಡ್ತಾ ಇದ್ದಾನೆ ಅಂತ ವ್ಯಂಗ್ಯವಾಡಿದ್ರು.
ये 100 में से 99 नहीं लाया, ये तो 543 में से लाया है। अब उस बालक बुद्धि को कौन समझाए?
कि तुमने फेल होने का वर्ल्ड रिकॉर्ड बना दिया है।
ಇನ್ನು Rahul Gandhi ಮೊನ್ನೆ ಆಡಿದ್ದ ಹಿಂದೂ ಧರ್ಮದ ಮಾತಿಗೆ ನಿನ್ನೆ ಮೋದಿ ನಿಗಿ ನಿಗಿ ಕೆಂಡವಾದ್ರು. ಇದು ನಿಮ್ಮ ಸಂಸ್ಕಾರನ ಅಂತ ಏರು ಧ್ವನಿಯಲ್ಲಿ ಆಕ್ರೋಶ ಭರಿತರಾಗಿ ಮಾತನಾಡಿದ್ರು.
हिंदू हिंसक होते हैं, ये है आपके संस्कार, ये है आपका चरित्र, ये है आपकी सोच, ये है आपकी नफरत।
Rahul Gandhi ಆಡಿದ್ದ ಪ್ರತಿ ಮಾತಿಗೂ ಪ್ರಧಾನಿ ತಮ್ಮದೇ ಸ್ಟೈಲ್ನಲ್ಲಿ ಉತ್ತರಿಸಿದ್ರು. ಒಂದ್ ಕಡೆ ಪ್ರಧಾನಿಯ ಆಕ್ರೋಶದ ಮಾತು ಕೇಳ್ತಿದ್ರೆ, ಮತ್ತೊಂದ್ ಕಡೆ ವಿಪಕ್ಷಗಳ ಘೋಷಣೆಗಳು ಭಾಷಣದ ಉದ್ದಕ್ಕೂ ಮೊಳಗಿದ್ವು. Bureau report, TV9.